ಹಾಯ್ ಮಕ್ಕಳೇ, ಎಲ್ಲರಿಗೂ ಇಂದಿನ ಕನ್ನಡ ತರಗತಿಗೆ ಸುಸ್ವಾಗತ. ಎಲ್ಲ ಮುದ್ದು ಮಕ್ಕಳಿಗೂ ಶುಭೋದಯ. ಮಕ್ಕಳೇ, ನಾನು ನಿಮ್ಮ ಕನ್ನಡ ಮಿಸ್ ಮಾಲತಿ. ನಾವು ಹಿಂದಿನ ತರಗತಿಯಲ್ಲಿ ಒಟ್ಟಿಗೆ ಬಾಳುವ ಆನಂದ ಪಾಠದ ವಿವರಣೆಯನ್ನು ತಿಳಿದುಕೊಂಡಿದ್ವಿ. ಇಂದು ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಗ್ಗಟ್ಟಿನಲ್ಲಿ ಬಲವಿದೆ.
ಮಕ್ಕಳೇ, ಕೊಟ್ಟಿರುವ ಹೋಮ್ವರ್ಕನ್ನು ಎಲ್ಲರೂ ತುಂಬ ಚೆನ್ನಾಗಿ ಬರೆದಿದ್ದೀರಾ. ಹೀಗೆ ಮುಂದುವರಿಸಿ. Very good children, keep it up. ಮಕ್ಕಳೇ, ಒಂದನೇ ಗದ್ಯ ಭಾಗವಾದ ಒಟ್ಟಿಗೆ ಬಾಳುವ ಆನಂದ ಈ ಜನಪದ ಕಥೆ ಎಲ್ಲರಿಗೂ ಅರ್ಥವಾಗಿದೆ ಅಲ್ವಾ ಮಕ್ಕಳೇ? ಇದರ ನೋಟ್ಸ್ ಬರೆಯೋಣವಾ? ಹಾಂ, ಅದಕ್ಕೆ ಇದಕ್ಕೂ ಮೊದಲು ಒಗ್ಗಟ್ಟಿನಲ್ಲಿ ಬಲವಿದೆ ಈ ಪಾಠದ ನೀತಿ ಇದೆಯಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ, ಇದಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕ ಕಥೆ ಹೇಳ್ತೀನಿ, ಕೇಳಿ ಮಕ್ಕಳೇ, ಗಮನವಿಟ್ಟು ಕೇಳಿ. ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಅವನಿಗೆ ಮೂರು ಜನ ಗಂಡು ಮಕ್ಕಳು ಇರ್ತಾರೆ. ಅವರು ಯಾವಾಗಲೂ ಜಗಳವಾಡ್ತಿರ್ತಾರೆ. ರೈತ ಎಷ್ಟು ಬುದ್ಧಿ ಹೇಳ್ತಾನೆ, ತಿಳಿ ಹೇಳ್ತಾನೆ, ಆ ಮಕ್ಕಳು ಕೇಳ್ತಾನೆ ಇರಲಿಲ್ಲ. ಹಾಗೇ ಜಗಳ ಆಡ್ತಾನೆ ಇರ್ತಾನೆ. ರೈತನಿಗೆ ಚಿಂತೆ ಆಗ್ಬಿಡುತ್ತೆ, ಇದೇನಿದು ಈ ಮಕ್ಕಳು ಎಷ್ಟು ಬುದ್ಧಿ ಹೇಳಿದ್ರೂ ಕೇಳಲ್ಲ, ಇವ್ರಿಗೆ ಜಗಳ ಆಡೋದನ್ನೇ ಯಾರಾದರೂ ಈ ಅವಕಾಶ ಉಪಯೋಗಿಸ್ಕೊಂಡು ಇವ್ರನ್ನ ಯಾಮಾರಿಸ್ಬೋದು, ಇವ್ರಿಗೆ ತೊಂದರೆ ಕೊಡ್ಬೋದು, ಏನು ಮಾಡೋದು ಅಂತ ಒಂದು ಉಪಾಯ ಮಾಡ್ತಾನೆ. ಏನು ಮಾಡ್ತಾನೆ, ಆ ಮಕ್ಕಳನ್ನು ಕರೀತಾನೆ. ಮೂವ ಮೂವರು ಮಕ್ಕಳನ್ನು ಕರೆದ್ಬಿಟ್ಟು, ಮಕ್ಕಳೇ ಎಲ್ಲರೂ ಹೋಗ್ಬಿಟ್ಟು ಕಟ್ಟಿಗೆಗಳ ತುಂಡುಗಳನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾನೆ. ಮಕ್ಕಳು ಹೋಗ್ತಾರೆ. ಎಲ್ಲರೂ ಹೋಗ್ಬಿಟ್ಟು ಕಟ್ಟಿಗೆಗಳನ್ನು ಸಿಕ್ಕಷ್ಟು ಕಟ್ಟಿಗೆಗಳನ್ನು ತಗೊಂಡು ಬರ್ತಾರೆ. ತಗೊಂಡು ಬಂದು ತನ್ನ ಅಪ್ಪನಿಗೆ ಕೊಡ್ತಾರೆ. ಆಗ ರೈತ ಏನು ಮಾಡ್ತಾನೆ, ಆ ಕಟ್ಟಿಗೆಗಳನ್ನು ತಗೊಂಡು ಒಂದು ಹಗ್ಗದಿಂದ ಅಷ್ಟು ಒಟ್ಟಿಗೆ ಸೇರಿಸಿ ಕಟ್ತಾನೆ. ಕಟ್ಟಿಬಿಟ್ಟು ಕಟ್ಟನ್ನು ಕಟ್ಟಿ ಮೊದಲನೇ ಮಗನನ್ನು ಕರೀತಾನೆ. ಮೊದಲನೇ ಮಗನನ್ನು ಕರೆದು ಕೊಡ್ತಾನೆ. ಈ ಕಟ್ಟಿಗೆಯನ್ನು ನಿನ್ನ ಎಷ್ಟು ಶಕ್ತಿ ಇದೆ ಅದನ್ನು ನಿನ್ನ ಬಲವನ್ನು ಉಪಯೋಗಿಸಿ ಈ ಕಟ್ಟಿಗೆಗಳನ್ನು ಕಟ್ಟನ್ನು ಮುರಿ ಅಂತ ಹೇಳ್ತಾನೆ. ಅವನು ಅಯ್ಯೋ ಇದು ಎಷ್ಟು ಸುಲಭ ಅಂತ ಹೇಳ್ಬಿಟ್ಟು ಎಲ್ಲ ತನ್ನ ಶಕ್ತಿ ಎಲ್ಲ ಹಾಕಿಬಿಟ್ಟು ಮುರಿಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಸಾಧ್ಯನೇ ಆಗಲ್ಲ, ನನ್ನಿಂದ ಆಗಲ್ಲ ಅಪ್ಪ ಅಂತ ಹೇಳಿ ಅದನ್ನು ವಾಪಸ್ ಕೊಡ್ತಾನೆ. ಮತ್ತು ಎರಡನೇ ಮಗನನ್ನು ಕರೆದು ನೀನು ಇದನ್ನು ಮುರಿ ಅಂತ ಕೊಡ್ತಾನೆ ಕಟ್ಟಿಗೆಗಳ ಕಟ್ಟನ್ನು. ಅವರೂ ಪ್ರಯತ್ನ ಮಾಡ್ತಾನೆ, ಎಷ್ಟೆಲ್ಲ ಅಯ್ಯೋ ಇದು ನನಗೆ ಈಸಿಯಾಗಿ ಮಾಡ್ತೀನಿ, ನಾನು ಸರಳವಾಗಿ ಮಾಡ್ತೀನಿ ಅಂತ ನೋಡಿ ಅವನು ಪ್ರಯತ್ನ ಮಾಡ್ತಾನೆ, ಅವನಿಂದನೂ ಸಾಧ್ಯವಾಗಲ್ಲ. ಮತ್ತು ಅವನು ಅವರಪ್ಪನಿಗೆ ವಾಪಸ್ ಕೊಡ್ತಾನೆ.
ಮತ್ತು ಮೂರನೇ ಮಗನನ್ನು ಕರೀತಾನೆ. ಓ, ನಾನು ಮಾಡ್ ನಾನು ಇದನ್ನು ಮುರಿತೀನಿ ಅಂತೇಳಿ ಅವನು ಎಲ್ಲ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಪ್ರಯತ್ನ ಮಾಡ್ತಾನೆ ಕಟ್ಟಿಗೆಯ ಕಟ್ಟನ್ನು ಮುರಿಲಿಕ್ಕೆ. ಅವನಿಂದನೂ ಸಾಧ್ಯವಾಗಲ್ಲ. ಅವನು ಅಪ್ಪನಿಗೆ ಹಿಂದಿರುಗಿಸಿಕೊಡ್ತಾನೆ. ಆವಾಗ ರೈತ ಹೇಳ್ತಾನೆ, ರೈತ ಏನು ಮಾಡ್ತಾನೆ, ಸರಿ ಹಾಗಾದರೆ ಅಂಥೇಳಿ ಆ ಕಟ್ಟಿಗೆಯ ಕಟ್ಟನ್ನು ಬಿಚ್ಚಿಬಿಟ್ಟು ಎಲ್ಲ ಬಿಡಿ ಬಿಡಿಯಾಗಿ ಮಾಡಿ ಈಗ ಮುರಿರಿ ಮಕ್ಕಳೇ ಅಂತ ಹೇಳ್ತಾನೆ. ಎಲ್ಲರೂ ಒಂದೊಂದೇ ತೊಗೊಂಡು ನಾನು ಹೆಚ್ಚು ನೀನು ಹೆಚ್ಚು ಅಂತ ಮುರಿದು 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 ಹಾಕ್ಬಿಡ್ತಾರೆ. ಆವಾಗ ಕು ಸರಳವಾಗಿ ಮುರಿದು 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 ಹಾಕ್ತಾರೆ. ಆವಾಗ ರೈತ ಹೇಳ್ತಾನೆ, ನೋಡಿ ಮಕ್ಕಳೇ, ನೀವು ಹೀಗೆ ಮೂವರು ಜಗಳ ಆಡ್ತಾ ಬೇರೆ ಬೇರೆ ಆಗಿದ್ದರೆ ನಿಮಗೆ ಯಾರು ಬೇಕಾದರೂ ತೊಂದರೆ ಕೊಡ್ಬೋದು. ಈ ಅವಕಾಶ ಉಪಯೋಗಿಸ್ಕೊಂಡು ನಿಮಗೆ ಯಾರು ಬೇಕು ಯಾರು ಬೇಕಾದರೂ ಯಾಮರಿಸ್ಬೋದು, ತೊಂದರೆ ಕೊಡ್ಬೋದು. ಆದರೆ ನೀವು ಒಟ್ಟಿಗೆ ಇದ್ದರೆ ನಿಮಗೆ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಆಗ ಮಕ್ಕಳಿಗೆ ತನ್ನ ತಪ್ಪು ತಮ್ಮ ತಪ್ಪಿನ ಅರಿವಾಗುತ್ತೆ ಮೂವರಿಗೂ. ಆಗ ಅರಿವಾಗಿ ಅವರ ಅಪ್ಪನಲ್ಲಿ ಅಂದರೆ ರೈತನಲ್ಲಿ ಕ್ಷಮೆ ಕೇಳ್ತಾರೆ. ಅಂದಿನಿಂದ ಎಲ್ಲರೂ ಆ ಮೂವರು ಮಕ್ಕಳು ಒಟ್ಟಾಗಿ ಸುಖದಿಂದ ಬಾಳ್ತಾರೆ. ಇದರ ಅರ್ಥ ಏನು ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ. ನೀವು ಅಷ್ಟೇ ಮಕ್ಕಳೇ, ಯಾವಾಗಲೂ ಎಲ್ಲರೊಂದಿಗೆ ಒಟ್ಟಾಗಿ ಸಂತೋಷದಿಂದ ಇರಬೇಕು. ಆವಾಗ ನಮ್ಮ ಬದುಕು ಸುಖಮಯವಾಗಿರುತ್ತದೆ. ಈಗ ಈ ಪಾಠದ ನೋಟ್ಸನ್ನು ಬರೆಯೋಣ ಮಕ್ಕಳೇ. ಫಸ್ಟು ಅವತ್ತು ಇವತ್ತಿನ ಡೇ ಟು ಡೇ ಹಾಕಬೇಕು. Two hundred two lines notebook ಇದೆಯಲ್ಲ ಕನ್ನಡ ನೋಟ್ಸು, ಅದರಲ್ಲೇ ಬರಿಬೇಕು, ಪೆನ್ನಿನಿಂದ ಬರಿಬೇಕು. ಇವತ್ತಿನ ದಿನಾಂಕ, ದಿನ ಎಲ್ಲವನ್ನು ಬರಿಬೇಕು. ಪಾಠದ ಹೆಸರು, ಶೀರ್ಷಿಕೆ, ಗದ್ಯ ಭಾಗ ಒಂದು, ಒಟ್ಟಿಗೆ ಬಾಳುವ ಆನಂದ, ಜನಪದ ಕತೆ, ಈ ರೀತಿ ಬರಿಬೇಕು. ಮತ್ತು ಈ ಥರ ಆಕರ ಕೃತಿ ಇದೆಯಲ್ಲ, ಇದನ್ನು ಬರಿಬೇಕು ಮಕ್ಕಳೇ. ಸಾಲು ಸಂಪಿಗೆ ಜನಪದ ಕಥೆಗಳು ಅಂತ ಬರಿಬೇಕು. ಇದ್ರ ಸಂಪಾದಕರು professor Kalegowda Nagavara, G V Anandamurthy. ಇದನ್ನು ಬರೆದ್ಬಿಟ್ಟು ಮತ್ತೆ ಒಂದು ಲೈನ್ ಬಿಟ್ಟು ಫಸ್ಟ್ ಮೇನ್ ಅಂತ ಹಾಕಿ ಪದಗಳ ಅರ್ಥ ಅಂತ ಬರಿಬೇಕು. ನೋಡಿಲ್ಲಿ ಹೇಳ್ಕೊಡ್ತೀನಿ. ಒಂದರ ನಂತರ ಒಂದು ಲೈನ್ ಬಿಟ್ಟು ಯಾವ ಎಲ್ಲದನ್ನು ಅಕ್ಷರಗಳನ್ನು ದುಂಡಾಗಿ ತಪ್ಪಿಲ್ಲದಂತೆ ನೀಟಾಗಿ ಬರಿಬೇಕು. ಕಂಟಕ, ಕೇಡು, ವಿಪತ್ತು, ಜಗಳ, ಕಲಹ, ಜಂಬ, ಗರ್ವ, ಒಣ ಆಡಂಬರ, ನೇಗಿಲು, ಭೂಮಿಯನ್ನು ಉಳುವ ಸಾಧನ, ರೈತ, ಬೇಸಾಯ ಮಾಡುವವನು, ವಿಭೂತಿ, ಭಸ್ಮ, ಬೂದಿ, ಹಿಕ್ಕೆ, ಹಕ್ಕಿಗಳ ಮಲ. ಮಕ್ಕಳೇ, ಒಂದೊಂದು ಮೇನ್ ಆದ ತಕ್ಷಣ ಒಂದು ಲೈನ್ ಬಿಡಬೇಕು. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ.
ನೋಡಿ, ಒಂದನೇ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಉತ್ತರ, ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಿತ್ತು. ಒಂದು ಪ್ರಶ್ನೆ ಒಂದು ಉತ್ತರದ ನಂತರ ಪ್ರತಿ ಒಂದು ಪ್ರಶ್ನೆ ಒಂದು ಉತ್ತರದ ನಂತರ ಒಂದು ಸಾಲನ್ನು ಬಿಡಿ. ಎರಡನೇ ಪ್ರಶ್ನೆ, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಉತ್ತರ, ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಮೂರನೇ ಪ್ರಶ್ನೆ, ಕಲ್ಲು ಕೋಪದಿಂದ ಏನು ಮಾಡಿತು? ಉತ್ತರ, ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ನಾಲ್ಕನೇ ಪ್ರಶ್ನೆ, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಐದನೇ ಪ್ರಶ್ನೆ, ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಕಲ್ಲು ಹೊಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಮತ್ತೆ ಒಂದು ಲೈನ್ ಬಿಡಿ. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಉತ್ತರ, ಜಂಬದಿಂದ ಬೇವಿನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಮತ್ತು ಎರಡನೇ ಪ್ರಶ್ನೆ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಉತ್ತರ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದು ಹೇಳಿತು. ಮೂರನೇ ಪ್ರಶ್ನೆ, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನು ಹೇಳಿದನು? ಉತ್ತರ, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ಬೇವಿನ ಮರವನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ, ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ರೈತನು ತನ್ನ ಮಕ್ಕಳಿಗೆ ಹೇಳಿದನು. ನಾಲ್ಕನೇ ಪ್ರಶ್ನೆ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದವು? ಉತ್ತರ, ನಾವಿಬ್ಬರೂ ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ ಹಾಗೂ ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಎರಡಕ್ಕೂ ತಿಳಿಯಿತು.
ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಸ್ನೇಹಿತರಾದವು.
ಫೋರ್ತ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದನೇದು, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಎರಡನೇ ಪ್ರಶ್ನೆ, ನಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಶ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಮೂರನೇದು, ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಇದು ಅಮ್ಮನ ಮರ ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರೂ ಹೊರಟು ಹೋದರು. ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಒಡೆಯುವುದು ಬೇಡ ಎಂದು ಅವರೂ ಹೊರಟು ಹೋದರು. ಎಲ್ಲರೂ ಡ್ಯಾಶ್ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಅರ್ಥ ಆಯ್ತಲ್ಲ ಮಕ್ಕಳೇ? ಎಲ್ಲರೂ ನಿಮ್ಮ ನೋಟ್ಸನ್ನು ನೀಟಾಗಿ ಬರೀರಿ, ಕಂಪ್ಲೀಟ್ ಮಾಡ್ಕೊಳ್ಳಿ, ಅಕ್ಷರಗಳನ್ನು ದುಂಡಾಗಿ ತಪ್ಪಿಲ್ಲದಂತೆ ಬರೀರಿ. ಮತ್ತು ಮಕ್ಕಳೇ, ಕನ್ನಡ ಸಂಖ್ಯೆಗಳನ್ನೇ ಬರೀರಿ. ಆಮೇಲೆ ಉತ್ತರ ಬರೆಯುವಾಗ ಉ ಅಥವಾ ಉತ್ತರ ಅಂತ ಬರಿಬೇಕು, ಎ ಎನ್ ಎಸ್ ಅಂತ ಬರೀಬೇಡಿ ಕನ್ನಡ ನೋಟ್ಸಲ್ಲಿ. ಓಕೆ, ಹ್ಞೂ ಅರ್ಥ ಆಯ್ತಲ್ಲ ಮಕ್ಕಳೇ?
ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.